ಇಲ್ಲ, ಬಂದಿಲ್ಲ.
ಕರ್ನಾಟಕ ಬಂದಿಲ್ಲ.
ಬಂದಿಲ್ಲ, ಬಂದಿಲ್ಲ.
ಕರ್ನಾಟಕ ಬಂದಿಲ್ಲ.
ಚಾಲು ಐತಿ, ಚಾಲು ಐತಿ.
ಕರ್ನಾಟಕ ಚಾಲುವೈತಿ.
ಚಾಲು ಐತಿ, ಚಾಲು ಐತಿ.
ಕರ್ನಾಟಕ ಚಾಲುವೈತಿ.
ಸರ್, ಯಾಕೆ ನಿಮ್ಮಲ್ಲಿ ಯಾಕೆ ಬೆಂಬಲ ಅಧಿಕವಾಗಿಲ್ಲ ನಿಮ್ಮ ಸಂಘಟನೆಯಲ್ಲಿ?
ತಾವು ಮೊಟ್ಟ ಮೊದಲ ಬಾರಿಗೆ ನಾನು ಇಡೀ ಕರ್ನಾಟಕ ಮಾಧ್ಯಮಕ್ಕೆ ನಾನು ಮನವಿ ಮಾಡ್ತೇನೆ. ನಾವು ನಿಮ್ಮಷ್ಟು ಚಾಣರಲ್ಲ, ನಾವು ಆಟೋ ರಿಕ್ಷಾ ಚಾಲಕರು. ಕಳಸಾ ಬಂಡೂರಿ ವಿಷಯ ಇರ್ಬೋದು, ಮಹದಾಯಿ ವಿಷಯ ಇರ್ಬೋದು, ಉತ್ತರ ಕರ್ನಾಟಕ ರೈತಪರ ವಿಷಯ ಇರ್ಬೋದು, ಆಟೋ ವಿಷಯ ಇರ್ಬೋದು, ಹತ್ತು ಹಲವಾರು ಬಂದ್ ಕರೆ ಕೊಟ್ಟಿದ್ದೇವೆ, ಉಗ್ರ ಹೋರಾಟ ಮಾಡಿದ್ದೇವೆ, ಜೈಲಿಗೆ ಹೋಗಿದ್ದೇವೆ. ಆದರೆ ಇವತ್ತು 22 ತಾರೀಕಿಗೆ ಕರ್ನಾಟಕ ಬಂದ್ ಅಂತ ಏನು ಹೇಳಿದ್ದಾರೆ, ಈ ಕರ್ನಾಟಕ ಕೆಲಸವಾದಂತ ವಾಟಾಳ್ ನಾಗರಾಜ್ ಸಾಹೇಬರು. ಆದರೆ ಉತ್ತರ ಕರ್ನಾಟಕ ಜನತೆಗೆ, ಉತ್ತರ ಕರ್ನಾಟಕದ ಹೋರಾಟಗಾರರಿಗೆ ಯಾರು ವಿಶ್ವಾಸಕ್ಕೆ ತಗೊಳ್ಳಾರ್ದೆ ಈ ಒಂದು ತರ ಮಲತಾಯಿ ದ್ರೋಹನ ಮಾಡಲಿಕ್ಕೆ ಯಾರಾದ್ರೂ ಅದಾರಂದ್ರೆ ಅದು ವಾಟಾಳ್ ನಾಗರಾಜ್ ಅವರು. ವಾಟಾಳ್ ಯಾಕಂದ್ರೆ ಮಾಧ್ಯಮದಲ್ಲಿ ಕೂತ್ಕೊಂಡು ಬಂದು ಬಂದು ಬಂದರು ಇಲ್ಲ, ನಮ್ದು ಚಾಲು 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 ಅಂತೀವಿ. ಮೊಟ್ಟ ಮೊದಲ ಬಾರಿಗೆ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಮಟ್ಟದ ಹುಬ್ಬಳ್ಳಿಯಲ್ಲಿ ಹೋರಾಟಗಾರನ ವಿಶ್ವಾಸಕ್ಕೆ ತಗೊಂಡಿಲ್ಲ. ಇಲ್ಲಿ ಏನು ಬಂದ್ ಇವತ್ತು ಬಂದನ್ನ ಬೆಂಬಲಿಸಿ ಹೋರಾಟ ಮಾಡ್ತಿದ್ದಾರೆ, ಅವ್ರಿಗೆ ಸಂತೋಷ ಆಗಲಿ, ಚಲೋ ಆಗಲಿ, ನಾವು ಬ್ಯಾಡ ಅಂತ ಹೇಳ್ತಿಲ್ಲ. ಆದರೆ 100ಕ್ಕೆ 100ರಷ್ಟು ಯಾವುದೇ ರೀತಿ ಹೋರಾಟಗಾರರಿಗೆ ವಿಷಯ ಮುಟ್ಟಿಸಿಲ್ಲ. ಹಾಗಾಗಿ ಈ ಬಂದಿಗೆ ನಮ್ಮದು ಬೆಂಬಲಿಲ್ಲ. ವಿಶೇಷವಾಗಿ ಮಕ್ಕಳ ಶಾಲೆ ಎಕ್ಸಾಮ್ ನಡೀತಿದ್ದಾರೆ, ಪತ್ರಿಕೆ ಬರೀತಾ ಇದ್ದಾರೆ. ಆ ಪತ್ರಿಕೆಗೆ ನಮ್ಮ ಆಟೋ ರಿಕ್ಷಾಗಳು ಬೇಕು. ಆಟೋ ರಿಕ್ಷಾ ಚಾಲಕರ ಮಕ್ಕಳು ಹೋಗ್ತಾರೆ, ಕೂಲಿ ಕೆಲಸ ಮಾಡೋ ಮಕ್ಕಳು ಹೋಗ್ತಾರೆ, ಶ್ರೀಮಂತರ ಮಕ್ಕಳು ಹೋಗ್ತಾರೆ, ಎಲ್ಲ ಮಕ್ಕಳಿಗೆ ಆಟೋ ಬೇಕು. ಹಾಗಾಗಿ ನಾವು ಆಟೋನ ಚಾಲು ಇಟ್ಟಿದ್ದೇವೆ. ಮುಂದೇನಾದರೂ ಗಡಿ ಜಲ ನೆಲ ಭಾಷೆಗಾಗಿ ಇಡೀ ಆಟೋ ರಿಕ್ಷಾ ಚಾಲಕರು ನಾವು ಪ್ರಾಣ ಕೊಡಲಿಕ್ಕೆ ಸಿದ್ಧವಾಗಿದ್ದೀವಿ. ನಾವು ವಾಟಾಳ್ ನಗರ ಸಭೆಗೆ ಮನವಿ ಮಾಡ್ಕೋತೇನೆ, ಮುಂದೆ ಬರುವಂತಹದ್ದಲ್ಲಿ ನೀವೇನಾದರೂ ಬಂದ್ ಕರೆ ಕೊಟ್ಟರೆ ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಮಾಡ್ಬೇಕಂತೇಳಿ ಮಾಧ್ಯಮ.
ಇವತ್ತೇನು ಮಾಡಿದ್ರಿ
ಸರ್? ನಾವು ಯಾರೇ ಅಂಗಡಿಕಾರರು, ಚಪ್ಪಲಿ ಅಂಗಡಿಯವರು, ಪ್ರತಿಯೊಬ್ಬರು ನನ್ನ ಅಣ್ತಮ್ಮಗಳಿಗೆ ಯಾರು ಬಂದ್ ಮಾಡಬೇಡ್ರಿ ಅಂತ ಹೂ ಕೊಡ್ತಾರೆ.